Beautifuls welcome back to Deesa jewellery collection ನೋಡ್ತಿದ್ದೀರಲ್ಲ ನಾನು ಇವತ್ತು ಎಷ್ಟು ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಆಗಿರುವಂತಹ ನೆಕ್ ಪೀಸ್ನ ತಂದಿದ್ದೀನಿ ಅಂತ. ಅದು ಎಷ್ಟು ಸಿಂಪಲ್ ಆಗಿದೆ ನೋಡಿ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಡಿಸೈನ್ ಮಾತ್ರ ತುಂಬ ಯೂನಿಕ್ ಅಂತಲೇ ಹೇಳ್ಬೋದು. ಮೇಲ್ಗಡೆ ಪಿಂಕ್ ಸ್ಟೋನು, ಸುತ್ತಲೂ ವೈಟ್ ಸ್ಟೋನು ಆ್ಯಂಡ್ ಕೆಳಗಡೆ ಒಂದು ಚಿಕ್ಕ ಪೆಂಡೆಂಟ್ ಥರ ಡ್ರಾಪ್ ಥರ ಕೊಟ್ಟಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿದೆ ನೋಡಿ. ಇದೆಲ್ಲ ಸ್ಯಾರೀಸ್ ಮೇಲೆ ಹಾಕಿದ್ರೆ ತುಂಬ ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಅಂತ ಹೇಳ್ಬೋದು. ಮೆಟೀರಿಯಲ್ ಕೇಳೋದಾದರೆ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ಡ್ ಆಗಿರುತ್ತೆ ಆ್ಯಂಡ್ ಸ್ಟೋನ್ಸ್ ಎಲ್ಲ ಏಡಿ ಸ್ಟೋನ್ಸ್ ಆಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಇಯರಿಂಗ್ಸ್ ಕೂಡ ಇದೆ ಆ್ಯಂಡ್ ಬ್ಯಾಕ್ ಸೈಡ್ಗೆ ಥ್ರೆಡ್ನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ ಸ್ನೇಹಿತರು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೇಮ್ ಪೆಂಡೆಂಟ್ ಹೇಗಿದೆಯೋ ಮಿಡಲಲ್ಲಿ ಹಾಗೆ ಬಂದಿದೆ. ಇದು ಕೂಡ ಏಡಿ ಸ್ಟೋನು ಆ್ಯಂಡ್ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಪುಷಪ್ ಆಗಿರುತ್ತೆ. ಲೈಟ್ ಬೆಳಕಿಗಂತೂ ಮಿರ ಮಿರ ಅಂತ ಮಿಂಚ್ತಿದೆ. ಆ್ಯಂಡ್ ಇಂಥ ಬ್ಯೂಟಿಫುಲ್ ಆಗಿರುವಂತಹ ಸೆಟ್ನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇದನ್ನು ಆರ್ಡರ್ ಮಾಡೋದು ತುಂಬ ಈಸಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ಡಿ ಎಮ್ ಮಾಡಿ and also as it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. All over Karnataka free shipping ಇರುತ್ತೆ. Limited stock. Hello beauties, welcome back to Deesa jewellery collection. ನೋಡ್ತಾ ಇದ್ದೀರಲ್ಲ, ನಾನು ಇವತ್ತು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಸರವನ್ನು ತಂದಿದ್ದೀನಿ. ಇದು ಮಿಕ್ಸ್ ಸರ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇದು ಕ್ರಿಸ್ಟಲ್ ಬೀಟು ಹವಳ ಮತ್ತು ಗೋಲ್ಡ್ ಗುಂಡು ಬಂದಿದೆ ಮಧ್ಯದಲ್ಲಿ. ಎಷ್ಟು ಪ್ರಿಟಿಯಾಗಿ ಕಾಣ್ತಿದೆ ಅಂತ. ಬ್ಯಾಕ್ ಸೈಡ್ಗೆ ಚೈನ್ನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. And length of the chain ಕೇಳೋದಾದರೆ ತರ್ಟಿ ಇಂಚಸ್ ಇದೆ. ಇದೆಲ್ಲ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ಡ್ ಇರುತ್ತೆ. ನಿಮಗೆ ಒನ್ ಇಯರ್ ವ್ಯಾರಂಟಿ ಕೂಡ ಸಿಗುತ್ತೆ ಸ್ನೇಹಿತರೆ. ಇದನ್ನು ನೀವು soap water, hot water, perfume use ಮಾಡಿಲ್ಲ ಅಂತಂದರೆ ಬಹಳ ವರ್ಷ ಕೂಡ ಯೂಸ್ ಮಾಡ್ಬೋದು. ಕಲರ್ ಏನು ಶೇಡ್ ಆಗೋದಿಲ್ಲ. ಇದ್ರ ಪ್ರೈಸ್ ಕೇಳೋದಾದರೆ ಜಸ್ಟ್ ಸಿಕ್ಸ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇದನ್ನು ಆರ್ಡರ್ ಮಾಡ್ಕೊಳ್ಳೋದು ತುಂಬ ಈಸಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಬೇಗ ಬೇಗ ಡಿ ಎಮ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ. Limited stock. Beauties, ನೋಡ್ತಾ ಇದ್ದೀರಲ್ಲ ಇವತ್ತು ನಾನು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಇಯರಿಂಗ್ಸ್ನ ತಂದಿದ್ದೀನಿ ಅಂತ. ಎಷ್ಟು ಪ್ರಿಟಿಯಾಗಿದೆ ನೋಡಿ. ಆ್ಯಂಡ್ ಆಲ್ಸೋ ಇದು ಟೆಂಪಲ್ ಡಿಸೈನ್ ಅಂತಲೇ ಹೇಳ್ಬೋದು. ಈ ಥರ ಯೂನಿಕ್ ಇಯರಿಂಗ್ಸ್ನ ನೀವೆಲ್ಲೂ ನೋಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತೀನಿ. ನಮ್ಮ ದೀಸಾ ಜ್ಯುವೆಲರಿಲಿ ಮಾತ್ರ ನೀವು ಯೂನಿಕ್ ಡಿಸೈನ್ಸ್ನ ನೋಡೋಕ್ಕೆ ಸಾಧ್ಯ. ನೋಡ್ತಾ ಇದ್ದೀರಲ್ಲ, ಲಕ್ಷ್ಮಿ ಬಂದ್ಬಿಟ್ಟು ಕೆಳಗಡೆ ಒಂದು ಪರ್ಲ್ ಇದೆ. Pink, white and green stones combination ಅಂತಲೇ ಹೇಳ್ಬೋದು. ಎಷ್ಟು ಪ್ರಿಟಿಯಾಗಿದೆ ನೋಡಿ. ಆ್ಯಂಡ್ ಆ ವರ್ಕ್ಮ್ಯಾನ್ಶಿಪ್ನ ಅಬ್ಸರ್ವ್ ಮಾಡಿ. ಲಕ್ಷ್ಮಿ ಲೋಟಸ್ನ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಈ ಇಯರಿಂಗ್ಸ್ದು ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ, ಒನ್ ಗ್ರಾಮ್ ಗೋಲ್ಡ್ ಪಾಲಿಶ್ದಾಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಇದು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇರುತ್ತೆ. ಪ್ರೈಸ್ ಬಂದು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇದನ್ನು ಆರ್ಡರ್ ಮಾಡ್ಕೊಳ್ಳೋದು ತುಂಬ ಈಸಿ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. And as it is all over Karnataka free shipping ಇರುತ್ತೆ. ಆ್ಯಂಡ್ Hello beauties, welcome back to Deesa jewellery collection. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಆ್ಯಂಡ್ ಇದು ನೋಡ್ತಾ ಇದ್ದೀರಲ್ಲ, ಇದು ಇವತ್ತು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಜುಮ್ಕಾ ಜೊತೆ ಬಂದಿದ್ದೀನಿ ಅಂತ. ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಅದ್ರ ಮೇಲೆ ಗೋಲ್ಡ್ ಪಾಲಿಶ್. ಆ್ಯಂಡ್ ನೋಡಿ, ಇದೆಲ್ಲ ಸ್ಟೋನ್ಸ್ ಎಲ್ಲ ಏಡಿ ಸ್ಟೋನ್ಸ್ ಆಗಿರುತ್ತೆ. ಆ್ಯಂಡ್ ಕೆಳಗಡೆ ಪರ್ಲ್ ಕೂಡ ಬಂದಿದೆ. ಬೊಂಬಾಟಾಗಿದೆ ಅಲ್ವಾ? ಇಯರಿಂಗ್ಸ್ ಮಾತ್ರ ನ್ಯೂ ಅರೈವಲ್ ಅಂತಲೇ ಹೇಳ್ಬೋದು. ಇದು ಮಾತ್ರ ತುಂಬ ಸೂಪರ್ ಆಗಿದೆ. ಆ್ಯಂಡ್ ಆಲ್ಸೋ ಇದ್ರ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಆ್ಯಂಡ್ ಬ್ಯಾಕ್ ಸೈಡ್ ಬಂದು ಪುಷಪ್ ಟೈಪ್ ಇದೆ ನೋಡಿ. ಪುಷಪ್ ಮಾತ್ರ ಹಿಂದ್ಗಡೆ ಹೀಗೆ ಕಾಣ್ತಿದೆ. ಆ್ಯಂಡ್ ಸುತ್ತಲೂ ಪರ್ಲಿದೆ ಸ್ನೇಹಿತರೆ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್. ಆ್ಯಂಡ್ ಬೇಗ ಬೇಗ ಡಿ ಎಮ್ ಮಾಡಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಜುಮ್ಕಾನ ನಿಮ್ಮದಾಗಿಸ್ಕೊಳ್ಳಿ. All over Karnataka free shipping ಇರುತ್ತೆ. Limited stock.
Friends, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪರ್ಲ್ ನೆಕ್ಲೆಸ್ ಅನ್ನ ತಗೊಂಡ್ಬಂದಿದ್ದೀನಿ ಸ್ನೇಹಿತರೆ. ಸಿಂಪಲ್ ಆಗಿದೆ, ಬಟ್ ಸೋಬರ್ ಆಗಿದೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಸ್ನೇಹಿತರೆ. ಮತ್ತೆ ಇದೆಲ್ಲಾನು ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂತಹ ಹೆವಿ ಕ್ವಾಲಿಟಿ ನೆಕ್ಲೆಸ್ ಅಂತ ಹೇಳ್ಬೋದು. ನೋಡಿ, ಪರ್ಲ್ಗೆಲ್ಲ ಕ್ಯಾಪ್ ಹಾಕಿದ್ದಾರೆ. ಸಖತ್ತಾಗಿದೆ. ಪರ್ಲ್ ನೋಡಿ, ಗೋಲ್ಡನ್ ಪರ್ಲ್ಸ್, ನಾರ್ಮಲ್ ಪರ್ಲ್ ಅಲ್ಲ, ಗೋಲ್ಡನ್ ಪರ್ಲ್. ಮತ್ತೆ ಚೈನು ಕೂಡ, ಎಕ್ಸ್ಟ್ರಾ ಚೈನ್ಗೂ ಕೂಡ ಪಾಲಿಶ್ ತ್ರೀ ಗ್ರಾಮ್ ಗೋಲ್ಡ್ ಹಾಕಿದ್ದಾರೆ. ಮತ್ತೆ ನೋಡಿ, ಕೆಳಗಡೆ ಬಂದು ಇದು ಲೋಟಾಸ್ ಕೊಟ್ಟಿದ್ದಾರೆ. ಸಖತ್ತಾಗಿದೆ ಲೋಟಾಸು. ನೋಡಿ, ವರ್ಕ್ಮೆನ್ಶಿಪ್ಪು ಪರ್ಫೆಕ್ಟ್ ಆಗಿದೆ. ಮೂರು ಪರ್ಲು ಒಂದು ಲೋಟಾಸ್ ಇದೇ ಥರ ಮಾಡ್ಕೊಂಡು ಬಂದಿದ್ದಾರೆ. ಲಾಸ್ಟಲ್ಲಿ ಒಂದು ಮಣಿಯನ್ನು ಹಾಕಿದ್ದಾರೆ. ನೋಡಿ, ನೋಡ್ತಾ ಇದ್ದೀರಲ್ಲ, ಪಂಪ್ಕಿನ್ ಮಣಿಯನ್ನು ಹಾಕಿದ್ದಾರೆ. ಸಖತ್ತಾಗಿದೆ. ಹಾಕೊಂಡ್ರೆ ಮಾತ್ರ ಬೊಂಬಾಟ ಕಾಣಿಸುತ್ತೆ. ಇದೆಲ್ಲದಕ್ಕೂ ಐದು ವರ್ಷ ವಾರಂಟಿ ಸ್ನೇಹಿತರೆ. ಆ ಥರ ಇದೆ ಕ್ವಾಲಿಟಿ. ಫೈವ್ ಇಯರ್ಸ್ ಹಾಕೊಂಡ್ರು ಕೂಡ ಏನು ಶೇಡ್ ಆಗೋದಿಲ್ಲ. ಮತ್ತು ಇದಕ್ಕೆ ರೇಟ್ ಕೇಳೋದಾದರೆ ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಏಡಿ ಸ್ಟೋನ್ ನೆಕ್ಲೆಸ್ ಅನ್ನ ತಗೊಂಡ್ಬಂದಿದ್ದೀನಿ. ಅದು ಕೂಡ ಡಬಲ್ ಲೇಯರು. ನೋಡಿ, ಗ್ರೀನ್ ಸ್ಟೋನ್ ಅಂತೂ ಅದ್ಭುತವಾಗಿರುತ್ತೆ ಅಂತ ಹೇಳ್ಬೋದು. ಮೇಲ್ಗಡೆಯಿಂದ ನೋಡೋದಾದ್ರೆ ವೈಟ್ ಸ್ಟೋನ್ಗಳನ್ನು ಹಾಕೊಂಡು ಬಂದಿದ್ದಾರೆ. ಮತ್ತೆ ಮಧ್ಯದಲ್ಲಿ ಸ್ಟೋನಲ್ಲಿ ಫ್ಲವರ್ ಅನ್ನ ಮಾಡಿದ್ದಾರೆ. ನೋಡಿ, ಆ ಲೇಯರ್ ಫುಲ್ಲು ಒಂದು ರೌಂಡ್ ಬರುತ್ತೆ, ಆ ಥರ ಮಾಡಿದ್ದಾರೆ. ಮೆಹಂದಿ ಪಾಲಿಶ್ ಮೇಲೆ ಮಾಡಿರೋದು, ಕಾಪರ್ ಬೇಸ್ಡ್ ನೆಕ್ಲೆಸ್ ಅಂತ ಹೇಳ್ಬೋದು. ಸಖತ್ತಾಗಿದೆ. ಕೆಳಗಡೆ ಬಂದ್ಬಿಟ್ಟು ಸ್ಕ್ವೇರ್ ಟೈಪಲ್ಲೇ ಸ್ಟೋನಲ್ಲೇ ಸ್ಕ್ವೇರ್ ಟೈಪ್ ಮಾಡಿದ್ದಾರೆ. ಮಿಡ್ಲಲ್ಲಿ ಒಂದು ಸಣ್ಣ ಸ್ಟೋನ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಮತ್ತೆ ಗ್ರೀನ್ ಗ್ರೀನ್ ಸ್ಟೋನನ್ನು ಓವಲ್ ಶೇಪ್ನ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ ಸ್ನೇಹಿತರೆ. ಮತ್ತೆ ಇಯರಿಂಗ್ಸ್ ನೋಡಿ, ಆ ಒಂದು ನೆಕ್ಲೆಸ್ ಏನಿದೆ ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ನೋಡಿ, ಮೇಲ್ಗಡೆ ಓವಲ್ ಶೇಪ್ದು ಗ್ರೀನ್ ಸ್ಟೋನನ್ನು ಹಾಕಿದರೆ ಕೆಳಗಡೆ ವೈಟ್ ಸ್ಟೋನಲ್ಲಿ ಸ್ಕ್ವೇರ್ ಆಗಿ ಮಾಡಿದ್ದಾರೆ. ಮತ್ತು ಪುಷಪ್ ಟೈಪ್ ಇದೆ ಸ್ನೇಹಿತರೆ. ನಾನು ಹೇಳ್ದಲ್ಲ, ಕಾಪರ್ ಬೇಸ್ಡ್ ಆಗಿರೋದ್ರಿಂದ ಮತ್ತು ಮೆಹಂದಿ ಪಾಲಿಶ್ ಆಗಿರೋದ್ರಿಂದ ನಿಮಗೆ ಶೇಡ್ ಆಗೋದು, ಕಪ್ಪಾಗೋದು, ಡ್ಯಾಮೇಜ್ ಆಗುವಂತಹ ಒಂದು ಎಕ್ಸಾಂಪಲ್ಸೇ ಇಲ್ಲ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಿಮ್ಗೆ ಚೈನ್ ಬೇಕಂದರೆ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ ಸೆವೆನ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಈ ಆಫರು ಜಸ್ಟ್ ಸ್ಟಾಕ್ ಇರೋವರೆಗೂ ಮಾತ್ರ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಬ್ಯೂಟಿಫುಲ್ ಆಗಿರುವಂಥ ಏಡಿ ಸ್ಟೋನ್ ನೆಕ್ಲೆಸ್ ಅನ್ನ ತಗೊಂಡ್ಬಂದಿದ್ದೀನಿ ಸ್ನೇಹಿತರೆ. ಸಖತ್ತಾಗಿದೆ ನೋಡಿ, ಕಳಸ ಸ್ಟೈಲಲ್ಲಿ ಇದೆ, ತುಂಬಾನೇ ಚೆನ್ನಾಗಿದೆ ನೋಡಿ. ಎರಡೆರಡು ಸ್ಟೋನ್ ಇದೆ ಕೆಳಗಡೆ ಸುತ್ತಲೂ. ನಂತರ ಮಿಡ್ಲಲ್ಲಿ ನೋಡಿ, ಆ, ಒಂಥರ ಯಾವ ಥರ ಇದೆ ಅಂತ ಹೇಳಿದ್ರೆ ಕಳಸ ಹೆಂಗಿದೆ ಅದೇ ಥರ ಇದೆ. ಆ, ನೋಡಿ, ಸುತ್ತಲೂ ವೈಟ್ ಸ್ಟೋನು, ಮತ್ತೆ ಮಿಡ್ಲಲ್ಲಿ ವೈಟ್ ಸ್ಟೋನು, ಮತ್ತೆ ವೈಟ್ ಸ್ಟೋನು ಸುತ್ತಲೂ, ಅನಂತರ ಓವಲ್ ಶೇಪ್ದು ಸ್ಟೋನನ್ನು ಹಾಕಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಅದಕ್ಕೆ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ ಸ್- ನೋಡಿ, ಬೊಂಬಾಟಾಗಿದೆ. ಆ, ಇದೆಲ್ಲ ಕಾಪರ್ ಬೇಸ್ಡ್ ಪಟ್ಟಿ ಚೈನ್ ಅಂತ ಹೇಳ್ಬೋದು, ಹೆವಿ ಮೆಟೀರಿಯಲ್ಲು. ಮತ್ತು ಇಯರಿಂಗ್ಸ್ ನೋಡಿ, ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸನ್ನು ಕೊಟ್ಟಿದ್ದಾರೆ. ಏನು ಪೆಂಡೆಂಟ್ ಏನಿದೆ ಅದೇ ಥರ ಇಯರಿಂಗ್ಸ್ ಇದೆ. ಏಡಿ ಸ್ಟೋನ್ದು ನೋಡಿ, ಲೈಟನ್ ಬೆಳಕಿಗೆ ಮಿರ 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 ಅಂತ ಮಿಂಚ್ತಾ ಇದೆ. ಈ ತರಹ ತುಂಬ ರೇರ್ ಪೆಂಡೆಂಟ್ಗಳು ಮತ್ತು ಸ್ಟೋನ್ ವರ್ಕ್ ಇರುವಂತಹದ್ದು ಬರೋದು. ಇದಂತೂ ತುಂಬ ಅಂದರೆ ತುಂಬಾನೇ ಎಲಿಗೆಂಟ್ ಆಗಿರುವಂತಹ ನೆಕ್ಲೆಸ್ಸು. ಬ್ಯಾಕ್ ಸೈಡ್ ಹೋದರೆ ಪುಷಪ್ ಟೈಪ್ ಇದೆ. ನಂತರ ದಾರ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಇದರ ರೇಟ್ ಕೇಳೋದಾದರೆ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. ನೆನಪಲ್ಲಿರಲಿ ಸ್ನೇಹಿತರೆ, ಈ ನೆಕ್ಲೆಸ್ಗೆ ಇಯರಿಂಗ್ಸು ಕೂಡ ಇದೆ. ಫೋರ್ ಹಂಡ್ರೆಡ್ ರುಪೀಸ್ಗೆ ಇಯರಿಂಗ್ಸ್ ಇಲ್ಲ ಅಂತಲ್ಲ, ಇಯರಿಂಗ್ಸು ಕೂಡ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು ಇಯರಿಂಗ್ಸ್ ಅನ್ನ ತಗೊಂಬಂದಿನಿ. ಸ್ಟೋನ್ ವಿತ್ ಪರ್ಲ್ ಅಲ್ಲಿ ಮಾಡಿದ್ದಾರೆ, ಸಖತ್ತಾಗಿದೆ. ಮತ್ತೆ ಇದರಲ್ಲಿ ಆರ್ಚ್ ಅನ್ನ ಸಪ್ರೇಟ್ ಮಾಡ್ಬೋದು ಸ್ನೇಹಿತರೆ, ಸಖತ್ತಾಗಿದೆ ನೋಡಿ. ಆ, ಲಕ್ಷ್ಮಿ ಇಯರಿಂಗ್ಸ್ ತರಾನು ಕೂಡ ಮಾಡ್ಕೋಬಹುದು, ಒಂದು ಸ್ಟಡ್ ತರ ಇದೆ ವಿತೌಟ್ ಸ್ಟೋನು. ಲಕ್ಷ್ಮಿ ನೋಡಿ, ಫೇಸ್ ನೋಡಿ, ಫೇಸ್ ನೋಡಿದ್ರೆ ಗೊತ್ತಾಗ್ತಾ ಇದೆ ನಿಮಗೆ. ವರ್ಕ್ಮೆನ್ಶಿಪ್ಪು ಪರ್ಫೆಕ್ಟ್ ಆಗಿದೆ. ಮತ್ತೆ ಕೆಳಗಡೆ ಬಂದ್ಬಿಟ್ಟು ನೋಡ್ತಾ ಇದ್ದೀರಾ, ಲೋಟಸ್ ಇದೆ. ಅದಕ್ಕೆ ಆ ಲೋಟಸ್ ಸುತ್ತಲೂ ಕೂಡ ಒಂದು ಆರ್ಚನ್ನು ಹಾಕಿದ್ದಾರೆ. ಮತ್ತೆ ಲಕ್ಷ್ಮಿ ಆ, ಇನ್ನೊಂದು ಬ್ಯಾಕ್ ಸೈಡ್ ಕೈ ಎರಡು ಕಮಲನ ಇಟ್ಕೊಂಡಿರೋ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲಕ್ಷ್ಮಿ ಕಿರೀಟ ಹಾಕೊಂಡಿರೋ ಥರನೂ ಸಖತ್ತಾಗಿದೆ, ವರ್ಕ್ಮೆನ್ಶಿಪ್ ಪರ್ಫೆಕ್ಟ್ ಆಗಿದೆ. ಮತ್ತು ಇದಕ್ಕೆ ಏಡಿ ಸ್ಟೋನನ್ನು ಹಾಕಿದ್ದಾರೆ, ವೈಟ್ ಆ್ಯಂಡ್ ಪಿಂಕ್ ಸ್ಟೋನ್ ಇದೆ, ಮತ್ತು ಸುತ್ತಲೂ ಪರ್ಲನ್ನು ಹಾಕಿದ್ದಾರೆ. ವರ್ಕ್ಮೆನ್ಶಿಪ್ ಅಂತೂ ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ಬೋದು. ನೋಡಿ, ಇದು ಈವನ್ ನೀವು ಬೇರೆ ಇಯರಿಂಗ್ಸ್ಗೂ ಹಾಕೋಬೋದು, ಆ ಥರ ಇದೆ, ಸಖತ್ತಾಗಿದೆ. ಪುಷಪ್ ಟೈಪ್ ಇರುತ್ತೆ, ಥ್ರೆಡ್ ಟೈಪ್ ಇರೋದಿಲ್ಲ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇದೆಲ್ಲಾನು ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ನಿಮಗೆ ಎಷ್ಟು ವರ್ಷ ಹಾಕೊಂಡ್ರು ಕೂಡ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಆ, ಮತ್ತು ನಾವೇ ಇದಕ್ಕೆ ಟೂ ಇಯರ್ಸ್ ವಾರಂಟಿ ಕೊಡ್ತೀವಿ. All over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.